ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನಲ್ಲೊಂದು ಹೆಬಸೂರು ಗ್ರಾಮ. ಈ ಗ್ರಾಮದ ಪಂಚಾಯತ್ ಅಧ್ಯಕ್ಷರಾದ ಪ್ರವೀಣ್ ಹಲಗತ್ತಿಯವರು ಹಲವು ಕನಸುಗಳನ್ನು ಹೊತ್ತು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಪಂಚಾಯತ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಪ್ರವೀಣ್ ಹಲಗತ್ತಿಯವರು ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಹೆಬಸೂರು ಆದರ್ಶ ಗ್ರಾಮ ಆಗಬೇಕು, ಇಲ್ಲಿನ ಜನರು ನಮ್ಮ ಊರು, ನಮ್ಮ ಕೆರೆ, ನಮ್ಮ ರಸ್ತೆ ಎಂಬ ಹೆಮ್ಮೆಯಿಂದ ಬದುಕುವಂತೆ ಮಾಡುವ ಕನಸು ನನ್ನದು ಎಂದು Raw News Kannada ಜೊತೆಗೆ ಮಾತನಾಡಿ ವಿಚಾರ ಹಂಚಿಕೊಂಡರು. ಗ್ರಾಮದ ವಿವಿಧ ಕಡೆಗಳಲ್ಲಿ ಗಿಡಗಳ ನೆಡುವುದು, ಸಿಸಿ ರಸ್ತೆಗಳನ್ನು ನಿರ್ಮಿಸುವುದು, ಕುಡಿಯುವ ನೀರಿನ ಕೆರೆಯ ಸ್ವಚ್ಛತೆ ಇತ್ಯಾದಿಯಾಗಿ ಇದೀಗ ಗ್ರಾಮದಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಕೆ, ಸಾರ್ವಜನಿಕ ಸಮುದಾಯ ಶೌಚಾಲಯಗಳ ನಿರ್ಮಾಣ, ವಿವಿಧ ಬಡಾವಣೆಗಳಿಗೆ ಹೊಸ ನಾಮಕರಣ, ಹೀಗೆ ಹಲವು ಕನಸುಗಳನ್ನು ಹೊತ್ತು ನಿಂತಿದ್ದಾರೆ. ಗ್ರಾಮದಲ್ಲಿ ಕಳ್ಳತನ ಹೆಚ್ಚಾಗುತ್ತಿರುವ ಮತ್ತು ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ಕಸ ಎಸೆಯುತ್ತಿರುವ ಕಾರಣ ಗ್ರಾಮದಲ್ಲಿ 15 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುತ್ತದೆ ಎಂದು ತಿಳಿಸಿದರು.
ನಾವು ಅಧ್ಯಕ್ಷ ಆಗಿ ಒಂದು ವರ್ಷ ಆಯ್ತು ಸರ್. ಮೊನ್ನೆ ಆಗಸ್ಟ್ 4ನೇ ತಾರೀಕಿಗೆ ಒಂದು ವರ್ಷ ಆಯ್ತು. ಏನು ಪೆಂಡಿಂಗ್ ಇದ್ವಲ್ಲ ನಮ್ಮ ಊರಾಗ ಕೆಲಸ, ಅವನ್ನ ಮೊದ್ಲು ಕೈಗೆ ತೊಗೊಂಡಿವಿ ನಾವು. ರೋಡ್ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಆಮ್ಯಾಗ ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಂದ್ರೆ ಜನರ ಕಡೆ ಅವೇರ್ನೆಸ್ ಬರ್ಸೋ ಕೆಲಸ ಹೆಚ್ಚಿಗೆ ಮಾಡ್ತಾ ಇದ್ವಿ. ಅಂದ್ರೆ ಇದು ನಮ್ಮ ಊರು, ನಮ್ಮ ಕೆರೆ, ನಮ್ಮ ರೋಡು ಅನ್ನೋದು ಮೊದ್ಲು ಜನರಿಗೆ ತಲೆಯಾಗ ಬರಲಿ. ಅಂದ್ರೆ ಅವತ್ತು ತನ್ನ ತಾನ ಸುಧಾರಣೆ ಆಗ್ತತಿ ಊರನ್ನು ವಿಚಾರ ನಂದು ಒಂದು ಎಜೆಂಡಾ ಇದು. ಅಂದ್ರೆ ಇದು ನಮ್ಮ ಕೆರಿಪ, ಇದನ್ನ ಹೊಲಸು ಮಾಡಬಾರ್ದು, ಇದನ್ನ ನಾವು ಕುಡಿಯೋ ನೀರು ಅನ್ನೋದು ಅವ್ರ ತಲೆಯಾಗ ಬಂತಂದ್ರೆ ಅದು ಹೊಲಸು ಆಗಂಗಿಲ್ಲ. ಆ ಕೆಲಸನ ನಾವು ಹೆಚ್ಚು ಮಾಡೀವಿ, ಅನೌನ್ಸ್ಮೆಂಟ್ ಮಾಡೀವಿ ಊರಾಗ. ಆಮ್ಯಾಗ ರೋಡ್ನ್ಯಾಗ ಬಾಂಡೆ ತೊಳಿಬೇಡ್ರಿ, ಅರಿಬಿ ಒಗಿಬೇಡ್ರಿ, ಈ ಥರದ್ದು ಎಲ್ಲ ಕಾರ್ಯಕ್ರಮಗಳು. ನೀರು ಹೆಚ್ಚು ವೇಸ್ಟ್ ಮಾಡಬೇಡ್ರಿ, ಮಿತವಾಗಿ ಬಳಸ್ರಿ, ಮುಂದಿನ ಪೀಳಿಗೆಗೆ ನೀರು ಉಳಿಸೋಣ ನಾವು ನೀವು ಕೂಡಿ. ಆಮ್ಯಾಗ ಅಲ್ಟರ್ನೇಟಿವ್ ಡೇ, ಒಂದ್ ದಿನ ಬಿಟ್ಟು ಒಂದಿನ ನೀರು ಬರ್ತಿತ್ತು, ಅದನ್ನ 3 ದಿನಕ್ಕೊಮ್ಮೆ ಮಾಡಿದ್ವಿ. ಯಾಕಂದ್ರೆ ನೀರು ಉಪಯೋಗ ಕಮ್ಮಿ ಮಾಡ್ಲಿಕ್ಕೆ, ಭಾಳ ವೇಸ್ಟ್ ಮಾಡ್ತಾರೆ ಅಂತೇಳಿ ಅದಕ್ಕೆ ಜನ ಒಪ್ಕೊಂಡ್ರು ಅದನ್ನ, ಇದು ಒಳ್ಳೆ ಕಾರ್ಯಕ್ರಮ ಅಂತೇಳಿ. ಆ ಥರ ಊರಾಗ ಕ್ಯಾಮ್ರಾ ಹಾಕತ್ತೀವಿ ಈಗ. ಬರೋ ದಿನಮಾನದೊಳಗೆ ಏನು ಯಾರು ಕೇಳಿದ್ರು ನಾ ಚೆಲ್ಲಿಲ್ಲ, ನಾ ಮಾಡಿಲ್ಲ ಅಂತ ಹೇಳ್ಬೇಕಾದ್ರೆ ಬಂದದ. ಅದು ಕ್ಯಾಮ್ರಾದಾಗ ನಮ್ಮ ಪಿಕ್ಚರ್ ಸಿಕ್ತ್ರೆ ಅವ್ರ ಮನೆ ನಾವು ಅವ್ರಿಗೆ ದಂಡ ಹಾಕ್ಬೋದು, ಅವ್ರಿಗೆ ಅವೇರ್ನೆಸ್ ಬರ್ಸ್ಬೋದು. ಈ ಥರ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಆಮ್ಯಾಗ ಸ್ಟ್ರೀಟ್ ಲ್ಯಾಂಪಿಗೆ ಎಲ್ಲ ಟೈಮರ್ ಕುಂದ್ರಿಸಿವಿ. ಮೊದ್ಲು ಹೋಗಿ ಅವರು ನಮ್ಮ ಸಿಬ್ಬಂದಿ ಆರಿಸ್ಲಿಲ್ಲ ಅಂತಂದ್ರೆ 2-2 3-3 ತಾಸು ಅವು ಲೈಟ್ ಉರಿತಿದ್ವು. ಈಗ ಟೈಮರ್ ಹಾಕಿದೀವಿ, ಅವು ಆಟೋಮೆಟಿಕ್ ಸಾಯಂಕಾಲ ಹತ್ತವು, ಬೆಳಗಿನ ಆಟೋಮೆಟಿಕ್ ಟೈಮ್ ಆರ್ತವು. ಅದು ಏನೋ ಹೊಸ ಹೊಸ ಕೆಲಸ ಮಾಡ್ತಾ ಇದ್ವಿ.
ಎಷ್ಟು CC ಕ್ಯಾಮ್ರಾಗಳನ್ನು ಜೋಡಣೆ ಮಾಡ್ತಾರೆ.
ಈ ಸದ್ಯ 2 ಮಾಡೇವಿ ಸರ್. ಈಗ ನೆಕ್ಸ್ಟ್ ಇನ್ನು ಫ್ಯೂಚರ್ನಾಗ ಒಂದು 15ರಿಂದ 20 ಎಲ್ಲೆಲ್ಲಿ ಕೂಟದಲ್ಲ, ಆಮ್ಯಾಗ ನಮ್ಮ ಊರ ಕಳುವು ಭಾಳ ಆಗತ್ತವು, ಆ ವಿಚಾರಕ್ಕೆ ಈ ಕ್ಯಾಮ್ರಾ ಕಾರ್ಯಕ್ರಮನ ಮಾಡಕತ್ತೀವಿ. ಆಮ್ಯಾಗ ನಮ್ಮ ಊರು ಕ್ಲೀನ್ ಇಡೋ ಬಗ್ಗೆನೂ ನಮ್ಗೆ ಭಾಳ ಸಹಾಯ ಆಕತ್ತೆ ಅಂತ ತಿಳ್ಕೊಂಡು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿವಿ. ಬಸ್ ಸ್ಟ್ಯಾಂಡ್, ಆಮ್ಯಾಗ ಕೆರೆ ನೀರು ತುಂಬುವಲ್ಲೇ, ಆಮ್ಯಾಗ ಊರು ಎಂಟ್ರೆನ್ಸಿಗೆ ಗಾಡಿ ಯಾವ ಬಂದು ಹೋದು ಅಂತ ಗೊತ್ತಾಕತಿ, ಅಂದ್ರೆ ಥೆಫ್ಟ್ ಆಗೋದು, ಇದೆಲ್ಲ ಕಾರ್ಯಕ್ರಮಕ್ಕೆ ಒಂದು 5 ಲಕ್ಷ ರೂಪಾಯಿ ಇದು ಕಾರ್ಯಕ್ರಮಕ್ಕೆ ಇಟ್ಕೊಂಡಿವಿ ನಾವು ಸದ್ಯ.
ಆರೋಗ್ಯ ಸಂಬಂಧಪಟ್ಟಂಗೆ.
ಆರೋಗ್ಯ ಸಂಬಂಧಪಟ್ಟಂತೆ ಏನು ನಮ್ಮ ಈ ಡೆಂಗು ಬಂದಾಗ ಮೊನ್ನೆ ಎಲ್ಲ ಊರಾಗ ಅವೇರ್ನೆಸ್ ಬರ್ಸಿದ್ವಿ, ಪೌಡರ್ ಹಾಕ್ಸಿದ್ವಿ, ಫಾಗ್ ಸಿಂಪಡಣೆ ಮಾಡಿದ್ವಿ. ಆಮ್ಯಾಗ ಏನು ನಮ್ಮ ಆರೋಗ್ಯ ಇಲಾಖೆಯಿಂದ ಏನು ಇನ್ಸ್ಟ್ರಕ್ಷನ್ ಬರ್ತಾವೋ ಅದು ಮಾಡಿ. ಆಮ್ಯಾಗ ಸುಮಾರು ಈಗ ಒಂದು 50 ಕ್ಯಾಂಪ್ಗಳು ಮಾಡಿದ್ವಿ ನಾವು, ಹೆಲ್ತ್ ಕ್ಯಾಂಪ್. ಅದು I camp ಇರ್ಬೋದು, ಟೋಟಲ್ ಹೆಲ್ತ್ ಕ್ಯಾಂಪ್ ಇರ್ಬೋದು, ಎಲ್ಲ ರೀತಿಯಿಂದನ ಒಂದು 50 ಕ್ಯಾಂಪ್ ಮಾಡಿದ್ವಿ ನಾವು ಬಂದ್ಮ್ಯಾಗ. ಈಗ ಅಲ್ಲಿ
ನೀರು ನುಗ್ತಾ ಇದೆ, ಅದ್ರ ಬಗ್ಗೆ ತಾವು ಯಾವ ರೀತಿ?
ನೀರು ನುಗ್ಗು ಬಗ್ಗೆ ಈಗ ಅದನ್ನ ಹೈಟ್ ಮಾಡಿ ಕಟ್ಟಿದ್ದೇವೆ ಸರ್. ಈಗ ಹೊಸ ಬಿಲ್ಡಿಂಗ್ ಏನಾದವಲ್ಲ, ಮೊನ್ನೆ ಓಪನಿಂಗ್ ಆದವು 7 ಬಿಲ್ಡಿಂಗ್, 7 ರೂಮ್ಗಳು, ಅವನ್ನ ಹೈಟ್ ಮ್ಯಾಗ ಕಟ್ಟಿವಿ ಸದ್ಯ, ನೀರು ಮ್ಯಾಗ ಹತ್ತಿಲ್ದಂಗೆ. ಆಮ್ಯಾಗ ಅದು ಅತಿಯಾಗಿ ಇದು ಬಂದ್ರೆ ನಾನು ಏನು ಮಾಡಕ್ ಹೋಗಂಗಿಲ್ಲ ಅದಕ್ಕೆ, ಹಳ್ಳ ಅದಕ್ಕೆ ಅತಿ ಹೆಚ್ಚು ಮಳೆಯಾಗಿ ಬಂದ್ರೆ ಏನು ಮಾಡೋಕ್ಕಾಗಲ್ಲ. ಅದನ್ನ ಅದ್ರದ್ದು ಏನು ಪ್ರಿಕಾಷನರಿ ಏನು ತಗೋಬೇಕಿತ್ತು, ಹೈಟಿಗೆ ಕಟ್ಟಿವಿ, ಏನು ಅನುಕೂಲ ಮಾಡಿ. ಮತ್ತೆ ಅಲ್ಲಿ ಹೊಸ ಬಿಲ್ಡಿಂಗ್ ಎಲ್ಲ ಅದು ಈಗ ಅಲ್ಲಿ ಕ್ಯಾಮ್ರಾ ಮತ್ತು ಒಂದು ಹೈಮಾಸ್ಕ್ ಹಾಕ್ಸೋ ಇದು ಮಾಡಕತ್ತೀವಿ ಹೈಟ್. ಆಮ್ಯಾಗ ಈಗ ಅಲ್ಲಿ ಕಂಪೌಂಡ್ ಒಂದು ಕಟ್ಕೊಡೋದೈತ್ರಿ, ಅವ್ರು ಕಂಪೌಂಡ್ ಕೊಡ್ತೀವಿ, ಗ್ರೌಂಡ್ ಮಾಡ್ಕೊಡೋದೈತಿ, ಅದನ್ನು ಇಟ್ಕೊಂಡಿವಿ ನಾವು ಗ್ರೌಂಡ್. ಮತ್ತು ಹೆಚ್ಚಿನ ಕ್ರೀಡೆಗೆ ಒತ್ತು ಕೊಡೋಣ ಅಂತೇಳಿ ಈಗ ನಮ್ಮ ಕನ್ನಡ ಗಂಡು ಮಕ್ಕಳ ಶಾಲೆ ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದಾರೆ ಈಗ. ಅದಕ್ಕೆ ಅವ್ರಿಗೊಂದು ಮ್ಯಾಟ್ ವ್ಯವಸ್ಥೆ ಮಾಡಿ ಕಬಡ್ಡಿ ಗ್ರೌಂಡ್ ಮಾಡಿಕೊಡೋಣ ಅಂತ ಐತಿ. ಏನೇನೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್ ಇನ್ನು.
ಶೌಚಾಲಯ ಯಾವ ರೀತಿ ವ್ಯವಸ್ಥೆ ಇದೆ?
ಚೆನ್ನಾಗಿದೆ ಸರ್. ಆಮೇಲೆ ನಾವು 2-3 ಹೊಸವು ಕಟ್ಟಿದ್ದೀವಿ ಇವಾಗ. ಕನ್ನಡ ಶಾಲೆ 2 ಶಾಲೆಗೂ 2 ಶೌಚಾಲಯ ಕಟ್ಟಿದ್ವಿ. ಆಮ್ಯಾಗ ಒಂದು ಸಾರ್ವಜನಿಕರ ಶೌಚಾಲಯ ಇಟ್ಕೊಂಡಿವಿ ಒಂದು ಎರಡು ವಾರ್ಡಿಗೆ. ಈಗ ಅವ್ನು 2 ಹಾಕ್ತೀವಿ, 2 ಮತ್ತು 3ನೇ ವಾರ್ಡಲ್ಲೇ. ಇದು ಫಸ್ಟ್ ಟೈಮ್ ಹೆಬ್ಸೂರು ಇತಿಹಾಸದಾಗ ಫಸ್ಟ್ ಟೈಮ್ ಸಾರ್ವಜನಿಕರ ಶೌಚಾಲಯ ಇಟ್ಕೊಂಡಿವಿ, ಸಾಮೂಹಿಕ ಶೌಚಾಲಯ. ಅದನ್ನ ಹೇಳಿದಿಲ್ಲ ಸರ್, ಅದಕ್ಕೆ ಅದ್ರದ್ದು ಆದ ಅಮೌಂಟ್ ಇಟ್ಕೊಂಡಿವಿ. ಈಗ ಒಂದು ವಾರದ ಕೆಲಸ ಚಾಲು ಮಾಡಿಸಿ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ. NREGಾಗ ವರ್ಕ್ ಮಾಡೀವಿ ಸರ್. ನಮಗೆ ಈಗ ಹೆಚ್ಚು ಫಂಡ್ ಬರ್ತಾ ಇಲ್ಲ ಸರ್ಕಾರದಿಂದ, ಫ್ರೀ ಕೊಟ್ಟು ಇದು ಮಾಡಿದ್ದಕ್ಕೆ. ಅದಕ್ಕೆ ನಮ್ಗೀಗ NREG ಮತ್ತು ನಮ್ಮ 15 ಫೈನಾನ್ಸ್ನಾಗನ ಈ ಕೆಲಸ ಮಾಡಕತ್ತೀವಿ ಸರ್. ಎಲ್ಲ ಯಾವ್ದು ಜನರಿಗೆ ನೀಡ್ ಅದಾವಲ್ಲ ಅವ್ನು ಫಸ್ಟ್ ಮಾಡಕತ್ತೀವಿ. ಅದು ಹೇಳಿದ್ನಲ್ಲ ಸರ್, ಫಸ್ಟ್ ಜನರಿಗೆ ಅವೇರ್ನೆಸ್ ಬರ್ಸೋದು ಒಂದು ಕೆಲಸ. ಆಮ್ಯಾಗ ನಮಗೆ ಕ್ಯಾಮ್ರಾ ಇವನ್ನೆಲ್ಲ ಹಾಕಿದ್ವಿ ಅಂದ್ರೆ ಮುಂದೆ ನಮಗೆ ಎಲ್ಲಿ ಏನಾಗತ್ತೆ ಅಂತ ಗೊತ್ತಾಕತಿ, ಅದ್ರ ಮ್ಯಾಗ ಇದು ಮಾಡು. ಆಮ್ಯಾಗ ಇನ್ನೊಂದು ಕೆಲವೊಂದಿಷ್ಟು 5-6 ವಾರ್ಡ್ನಾಗ ಒಂದಿಷ್ಟು ರೋಡ್ ಆಗುವ ಅದಾವ್ರಿ, ಅವ್ನು ರೋಡಿಗೆ ಪ್ರಿಫರೆನ್ಸ್ ಕೊಡ್ತೀವಿ. ಆಮ್ಯಾಗ ಪಕ್ಕಾ ಗಟ್ರ ಮಾಡುವ ಒಂದಿಷ್ಟು ಹೊರಕೋಡಿವು ಇದು ಮಾಡಕತ್ತೀವಿ. ಆಮ್ಯಾಗ ಒಂದು 115 ಪ್ಲಾಟ್ ಪ್ರಾಬ್ಲಮ್ ಆಗಿ ನಿಂತಿದ್ದು, ಅವನ್ನ ಚಾಲನೆ ಕೊಡಕತ್ತೀವಿ. ಅವಕ್ಕೆ ಎಂಟ್ರಿ ಯಾವುದು ಈ ಸುತ್ತ ಆಗ್ಬೋದು, ಅವಕ್ಕೆಲ್ಲರಿಗೆ ಅನುಕೂಲ ಮಾಡಕ್ಕೆ 115 ಪ್ಲಾಟಿನ.
115.
ಹಾಂ, 115. ಭಾಳ ದಿನದಿಂದ, 20 ವರ್ಷದಿಂದ ಕೋರ್ಟಲ್ಲಿ ಇದ್ದೆ ಎಲ್ಲ ಇದು ಇತ್ತು. ಈಗ ಅವ್ನ ಎಂಟ್ರಿ ಮಾಡಿ ಅವ್ರಿಗೆ ಈ ಸುತ್ತ ಅನುಕೂಲ ಮಾಡಿ ಕೊಡಕತ್ತೀವಿ ಸರ್, ಕಾಯ್ದೆಬದ್ಧವಾಗಿ.
ಶಾಲೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದೆ. ನಾವು ಪ್ರಥಮ ಬಾರಿ ಇಲ್ಲಿ ಜಾಯ್ನ್ ಆದಂಥ ಸಂದರ್ಭದಲ್ಲಿ ಕೇವಲ ಐದಾರು ಮಕ್ಕಳು ಅಷ್ಟೇ ಇದ್ದವು. ಇವತ್ತು ಈ ಶಾಲೆಯಲ್ಲಿ 25ರಿಂದ 30 ಮಕ್ಕಳ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಶಾಲಾ ಪರಿಸರವನ್ನು ಬಹಳಷ್ಟು ಸುಧಾರಣೆ ಮಾಡಿದೆ. ಅವಾಗ ಸ್ಟಾರ್ಟಿಂಗ್ ಬಂದಾಗ ಏನೂ ಇದ್ದಿರಲಿಲ್ಲ, ಎಲ್ಲ ರೂಮ್ಸ್ ಇದ್ದಿರಲಿಲ್ಲ. ಈಗ ಮತ್ತು ಹೊಸದಾಗಿ ಒಂದು ರೂಮ್ ಆಗಿದೆ ಮತ್ತು ಮೂಲಭೂತ ಸೌಕರ್ಯಗಳು ಅದಾವ. ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿತ್ತು ಸರ್ ಸ್ಕೂಲ್.
ಪಂಚಾಯತಿಯಿಂದ ಅನುದಾನ ಏನು?
ಪಂಚಾಯತಿಯಿಂದ ಇದನ್ನ ಹಾಕ್ತಾರೆ ಸರ್, ಮೊರಮ್ ಏರ್ಸ್ಕೊಟ್ಟಾರ. ಮುಂದೆ ಗಿಡಗಳನ್ನೆಲ್ಲ ಅವ್ರು ಹಚ್ಚಿಸ್ಕೊಟ್ಟಾರ ಸರ್, ಪಂಚಾಯತಿಯಿಂದ ಮಾಡಿಕೊಟ್ಟಾರ. ಅಲ್ಲಿ ಗಿಡಗಳನ್ನು ಭಾಳಷ್ಟು ಸಹಕಾರವನ್ನು ಕೊಟ್ಟರು ಸರ್ ಪಂಚಾಯತಿಯವರು. ಮತ್ತು ನೀರು, ಕುಡಿಯೋ ನೀರಿನ ಸಮಸ್ಯೆ ಇತ್ತು, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಾರ. ಒಟ್ಟು ಸಹಕಾರ ಇದೆ ಸರ್ ಪಂಚಾಯತಿಯವರು, ಗ್ರಾಮಸ್ಥರ ಸಹಕಾರದಿಂದ ಶಾಲೆ ಭಾಳಷ್ಟು ಪ್ರಗತಿಯನ್ನು ಸಾಧಿಸ್ತಾ ಇದೆ ಸರ್.
ವರ್ಷದ ವಯಸ್ಸೊಳಗಂತಂದ್ರೆ ನಾನು ಗ್ರಾಮ ಪಂಚಾಯತಿ ಮೆಂಬರ್ ಮೂರು ಸಲ ಆಗ್ಬೇಕಂತೇಳಿ ಅದ್ರಾಗ ಸ್ವಲ್ಪ ಸ್ವಲ್ಪ ಓಟ್ನ್ಯಾಗ ನಾನು ಸೋತೇನ್ರಿ. ಅಲ್ಲಿದ್ದ ಇಲ್ಲಿ ತನ ವರ್ಕ್ ಯಾವ್ಯಾವ ಹೆಂಡಪ್ಪ ಆಗಿ ನಿಂತವು ಅನ್ನೋದ್ರ ಬಗ್ಗೆ ಮುತ್ಸರ್ಜಿ ವಹಿಸಿ ಇಂಥ ಸಣ್ಣ ವಯಸ್ಸಿನ್ಯಾಗ ಇವರು ಒಂದು 30 ವರ್ಷದಾಗ ವರ್ಕ್ ನಿಂತಿದ್ದು ಸಹಿತ ಅವನ ಚಲಾವಣೆ ಕೊಟ್ಟ ಈಗ ಅವನ್ನೆಲ್ಲ ಅನುದಾನ ಕೋಟಿಗಟ್ಟಲೆ ಶಾಸಕರೇ ಭೇಟಿ ಆಗೋದು, ಬೆಂಗಳೂರು ಹೋಗೋದು ಬರೋದು. ಈ ನಮ್ಮ ಗ್ರಾಮ ದೇವತೆ 4ನೇ ವಾರ್ಡಿಂದ 45 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದಾರ. ಒಂದು ನಮ್ಮ ಶಾಲಿದಾಗ್ಲಿ, ದನ ದವಾಖಾನೆ ಆಗಲಿ, ಒಂದು ಊರಾನ ಆರೋಗ್ಯದ ಬಗ್ಗೆ ಇವು ಡೊಂಗಿ ಜ್ವರ ಪರ ಅಂಥವೇನೋ ಬರ್ತಾವಂದ್ರು ಪೌಡ್ರ್ ಅಂತ ಆಗಲಿ ಒಂದು ಮಿಷಿನರಿ ತೊಗೊಂಡು ಅವನ್ನೆಲ್ಲ ಮಾಡುವಂಥ ಪ್ರಯತ್ನ ಅವ್ರು ಮಾಡೋದು ನೋಡಿದ್ರೆ ಅದ ಮೂರ್ತಿ ಚಿಕ್ಕ ಕೀರ್ತಿ ದೊಡ್ಡ ಅನ್ನುವಂಥ ಲೆಕ್ಕಕ್ಕೆ ಅದಾರ. ನೀವ ಈ ಟೈಪ್ ಇನ್ಬಳಕ ನೀವ ಕಾಯಂ ಅಧ್ಯಕ್ಷರಾಗಿ ಉಳ್ಕೊಳ್ಳುವಂಥ ಪ್ರಯತ್ನ ನೀವು ಮಾಡ್ರಿ, ನಿಮಗೆ ನಾವು ಅದಕ್ಕೆ ಹೆಲ್ಪ್ ಮಾಡ್ತೇವೆ ಅನ್ನುವಂಥ ಒಂದು ಸ್ಥಿತಿಗೆ ನಾವು ಬಂದೇವಿ. ನಮ್ಮದು ಈಗ ಸರ್ವಸಾಧಾರಣ ಏನೈತೆ ಹೇಳ್ರಿ, ಒಂದು 50 ವರ್ಷಗಳಿದ್ದ ನಮ್ಮ ಗ್ರಾಮದ ಪ್ರಮುಖ ದೇವಸ್ಥಾನ ಶಿವನ ಮಠ ಅಂತೇಳಿ ಜಾತ್ರೆದ ಎಂಡಪ್ಪ ನಿಂತಿತ್ತದ. ತೇರಿನ ಇರಸ್ ಹೋಗಿ ಗುಡಿ ಬಿದ್ದು ಹಾಳಾಗಿ ಹೋಗಿತ್ತು. ಅದಕ್ಕೆ ಇವರು ಅಧ್ಯಕ್ಷರು ನಮ್ಮ ಹಡಪದ ಸುರೇಶ್ ಅವರ ಮೆಂಬರ್ ನಾಲ್ಕು ಎಲ್ಲರೂ ಕೂಡ್ಕೊಂಡು ಮೊನ್ನೆ ಅವ್ರ ಮೀಟಿಂಗ್ ಕರೆದು ಗ್ರಾಮಕ್ಕೆ ಡಂಗ್ರ ಹೊಡಿಸಿ ಎಲ್ಲ ಅವ್ರು ಮಾಡಿದ ಪ್ರಯತ್ನ ನೋಡಿದ್ರೆ ಇಬ್ಬರು ಸಣ್ಣ ಯುವಕರು, ಅದಕ್ಕೆ ನಮಗೆ ಹೆಮ್ಮೆ ಐತಿ. ಅದಕ್ಕೆ ಇವರ ಕಾಯಂ ಇರಲಿ ಅನ್ನುವಂಥ ನಮ್ಮದೊಂದು ಅಭಿಪ್ರಾಯದ ಮೇಲೆ ಅವರು ಸಣ್ಣವ್ರಂದ್ರು ಅವ್ರಿಗೆ ನಾವು ನೀವೇ ಇರ್ಬೇಕು ಕಾಯಮಿನ್ನ ಅಂತೇಳಿ ಅವ್ರ ಕೈ ಮುಗಿದು ನಮ್ಮ ಊರಿಗೆ ಒಳ್ಳೇದು ಮಾಡ್ರಿ ಅಂತ ನಾವು ಬಯಸ್ತೇವೆ. ನಮ್ಮಿಂದ ಜನನೂ ಬೇಕಾದಂಗೆ ಐತಿ. ಅವ್ರಿಗೆ ಏನೋ ಹೆಲ್ಪ್ ಅಂದ್ರು ನಾವು ಮಾಡ್ತೇವೆ. ಅವ್ರು ನಮ್ಮ ಊರಿಗೆ ಹೆಲ್ಪ್ ಮಾಡೋದಕ್ಕೆ ಅವ್ರು ತಯಾರದಂದ್ರೆ ನಾವು ಅದಕ್ಕೆ ಏನೋ ಸಹಾಯ ಬೇಕಂದ್ರು ನಾವು ನಿಂತು ಮಾಡ್ತೇವೆ. ಕಾಯಂ ನೀವೇ ಇರ್ರಿಪ್ಪ ಅನ್ನುವಂಥ ಲೆವೆಲಿಗೆ ನಾವು ಮಾತಾಡ್ತೇವೆ.